ಪ್ರವೀಣ್
ಹೌದು.
ನನ್ನ ಹೆಸರಲ್ಲ ಪ್ರವೀಣ. ನಂದು ಇದನ್ನ ಬೆಳಗ್ಗೆ ಶ್ರೀನಿವಾಸ ಅಂತ.
ಯಾರು ಫಸ್ಟ್ ಹೆಸರು ಹಾಕೋರಲ್ಲ,
ಹಾಂ, ಶ್ರೀನಿವಾಸ್ ಮೇಲೆ ಇದೆ ಮೇಲೆ.
ಬಿಲ್ ಕರೆಕ್ಟಾಗಿ ಆಗಿದೆ.
ಹದಿನೈದು ಸಾವಿರ.
ಡಿಸ್ಪ್ಯಾಚ್ ಕೊಟ್ಟಿದ್ದೀವಿ. ಅವರು ಟಿ ಪಿ ಕಳಿಸಿದಾರೆಲ್ಲ ಕೇಳ್ಕೊಂಡು ಹೋಗಿ ಕೆಳಗಡೆ. ಹಾಂ,
ಕೆಳಗಡೆ ಅಂದರೆ ಕಪಾಲ.
ಅದು ಆ ಟಪಾಲಲ್ಲಿ ಕಳ್ಸಾಕಿರ್ತಾರೆ, ಡೌಟ್ ಇದ್ದರೆ ಕೇಳ್ಕೊಂಡು ಹೋಗಿ. ಹ್ಞೂ,
ಸ್ವಲ್ಪ ಈ ಕಡೆ ಸರ್. ಅಂದರೆ ಈಗ ಭಾನುವಾರ ಯಾವುದೇ ರೀತಿ ನೀವು ಅನುಮತಿ ಕೊಟ್ಟಿಲ್ಲ, ಸಿ ಒ ಕಚೇರಿ ಕಡೆಯಿಂದ ಏನೂ ಅನುಮತಿ ಕೊಟ್ಟಿಲ್ಲ ಭಾನುವಾರ ಕಚೇರಿ ತೆರೆಯುವ ಬಗ್ಗೆ. ಏನು ಸರ್?
ಆ ಥರ ಏನು ಅವ್ರೇನು ಕೇಳಿಲ್ಲ, ನಾವೇನು ಗೊತ್ತಿರೋದು. ಒಂದು ಜನರಲ್ ಕೆಲಸ ಮಾಡ್ಕೊತಾರೆ, ಬಟ್ ಹೆಂಗಿದೆ ಏನೋ ನೋಡಬೇಕು. ನಾವೇ ನನ್ನಿಂದೇನು ಕೊಟ್ಟಿಲ್ಲ.
ನಿಮ್ಮ ಕ ಸಿ ಒ ಕಚೇರಿಯಿಂದ ಯಾವುದೇ ಆದೇಶ ಭಾನುವಾರ ತೆರೆಯುವಂತೆ ಆದೇಶ ಕೊಟ್ಟಿಲ್ಲ ಅಲ್ವಾ?
ಇಲ್ಲ
ಸರ್, ಕೊಟ್ಟರೆ ಎಲ್ಲ ಕಚೇರಿಗಳಿಗೂ ಕೊಡ್ತಾರೆ, ಒಂದೇ ಒಂದೇ.
ಅಲ್ಲ ಅಲ್ಲ ನಾವು ಈಗ ನಾವು ಲೋಕಾಯುಕ್ತಕ್ಕೆ ಹೋಗ್ತಾ ಇದೀವಿ, ಅದಕ್ಕೆ ಇಲ್ಲಿಂದ ಕೊಟ್ಟಿದ್ರೆ ಇವ್ರ ಮೇಲೇನೂ ನಾವು ಕ್ರಮ ಕೈಗೊಳ್ಬೇಕಂತ ಹೇಳ್ಬೇಕಲ್ವಾ ಅದಕ್ಕೆ?
ಇದ್ರಲ್ಲಿ ಕೊಟ್ಟಿರ್ತಾರಲ್ಲ.
ಅಲ್ಲ ಅದನ್ನೇ ಹಾಂ ಬನ್ನಿ.
ಇಲ್ಲ, ನಾವು ಕೊಟ್ಟಿಲ್ಲ ಬಿಡಿ ಸರ್. ಹಲೋ,
ಅಂದರೆ ಅವರು ಆ ಕ್ರಮವಾಗಿ ತೆಗ್ದಿರುವಂಥದ್ದು.
ಇದು ಅರ್ಜಿ ನಿಮ್ಮದೇ ತಾನೆ ಸರ್?
ಬೇಡ ಬೇಡ ಬಿಡಿ ಸರ್.
ಹಾಂ, ಅರ್ಜಿ ನಮ್ದು ಕೊಡಿ ಸರ್.
ಏ ಏನು ಬೇಡ.
ಹ್ಞೂ ಹಾಂ, ಸ್ವಾಭಿಮಾನಿ ಕನ್ನಡಿಗರಿಗೆ ಬಂತ. ಸ್ವಾಭಿಮಾನಿ ಕನ್ನಡಿಗರಿಗೆ ನಮಸ್ಕಾರ. ನಾನು ವೆಂಕಟೇಶ್ ಇವತ್ತು ಬನ್ನಿ ರಾಜ್ಯದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಅತಿಕ್ರಮವಾಗಿ ಪಿ ಡಿ ಅವರು ನಮಗೆ ಸಿ ಇ ಅವರು, ಇ ಒ ಅವರು ಮತ್ತು ಎ ಸಿ ಅವರು ನಮಗೆ ಅನುಮತಿ ಕೊಟ್ಟಿದ್ದಾರೆ, ನಾನು ಕಚೇರಿ ಓಪನ್ ಮಾಡಿ ಕೆಲಸ ಮಾಡ್ಬೋದು ಅಂತ ಹೇಳಿದರು. ಆದರೆ ಇಲ್ಲಿ ನಾವು ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂಗೆ ಅರ್ಜಿ ಹಾಕಿದ್ವಿ. ಆದರೆ ಇವರು ಇಲ್ಲಿ ಮುರಳಿ ಅಂತ ಏನು ಬಿ ಒ ಅಥವಾ ಡಾಟಾ ಎಂಟ್ರಿ ಆಫೀಸರು ಅಥವಾ ಅವರು ಇ ಒ ಅವರು ಅನಿಸುತ್ತೆ. ಸೊ ಅವರು ನಮಗೆ ಒಂದು ಹೇಳಿಕೆಯನ್ನು ಕೊಟ್ಟರು. ನಾವು ಜಿಲ್ಲಾ ಕಚೇರಿ ಸಿ ಒ ಕಚೇರಿಯಿಂದ ಯಾವುದೇ ಆದೇಶ ಕೊಟ್ಟಿರಲಿಲ್ಲ. ಸೊ ಅದು ಏನಾಗಿದೆ ಅಂತ ನಾವು ಟಿ ವಿ ಕಲಿಸಿದ್ದೀವಿ. ಅದನ್ನು ಕಲಿಸಿದ್ರೆ ಇಲ್ಲ ಅಂತ ಪರಿಶೀಲನೆ ಮಾಡಿ ಕೇಳಕ್ಕೆ ಹೇಳಿದ್ರು. ಮೇಡಮ್
ಎಲ್ಲಣ್ಣ?
ಮೇಡಮ್ ಎರಡು ನಿಮಿಷ ತೆಗಿತೀರಾ?
ಊಟ ಮಾಡ್ತಾ ಇದಾರೆ, ಬನ್ನಿ ಸರ್. ಹಾಂ, ಮಾಡ್ರಿ, ಬನ್ನಿ ಸರ್, ಲೈವ್ ಮಾಡ್ಬೇಕಲ್ಲ ಸರ್.
ಅಲ್ಲ, ಇದನ್ನು ಕೇಳ್ಬಿಡೋಣ, ಕಲ್ಸಿದ್ರೆ ಇಲ್ಲ ಅಂತ ಕೇಳ್ಬಿಟ್ರು ನಮ್ದು ಈಗ ತಗೋ ಬನ್ನಿ ಈ ಕಡೆ ಬರೋಣ. ಸರ್, ನಾವು ಇದೊಂದು ರಿಕ್ವೆಸ್ಟ್ ಕೊಡ್ತಿದ್ದೀವಿ.
ಒಂದು ಐದು ನಿಮಿಷ ಊಟ ಮಾಡ್ತಾ ಇದ್ದಾರೆ, ತಗೊಳ್ಳಿ.
ಅಲ್ಲ ನಾವು ಅಲ್ಲ ಇದು ಏನು ಟಿ ವಿ ಕಲ್ಸಿದ್ರೆ ಇಲ್ಲ ಅಂತ ಒಂದು ಇದೇ ಇರ್ಬೇಕು ಅಷ್ಟೇ, ನಮಗೇನು ಇಲ್ಲ.
ಐದು ಏಳು ಅಲ್ವಾ ಹೋಗಿರುತ್ತೆ,
ಹಾಂ, ಹೋಗಿರುತ್ತಾ? ಓಕೆ
ಐದು ಏಳು ಹೋಗಿರುತ್ತೆ. ಹಲೋ
ಓಕೆ ಹೋಗಿರುತ್ತೆ ಅಂತ ಹೇಳಿದ್ದಾರೆ. ಆದರೆ ನಾವು ಇದನ್ನ ಟಿ ಪಿಗೆ ಹೋಗಿ ಪರಿಶೀಲನೆ ಮಾಡ್ತೀವಿ. ಅಲ್ಲಿ ತಾಲೂಕ್ ಪಂಚಾಯತಿ ಇ ಒ ಅವರು ಏನು ಇದ್ರ ಬಗ್ಗೆ ಕ್ರಮ ವಹಿಸಿದ್ದಾರೆ ಅಂತ.
ಸರಿ, ಸೆನ್ಸರು ತಗೊಳ್ತಾ ಇಲ್ಲ, ಪಾಯಿಂಟ್ ಹೋಗಿ.
ಇಲ್ಲ, ಏನು ಗ್ರಾಮ ಪಂಚಾಯತಿಯಲ್ಲಿ ಹಲವಾರು ರೀತಿಯ ಹಗರಣಗಳು ಆಗ್ತದೆ. ಹಿಂಗೆ ಹಿಂಗೆ ಗ್ರಾಮ ಪಂಚಾಯತಿಯಲ್ಲಿ ಹಲವಾರು ರೀತಿ ಏನು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಮಾತ್ರ ಅಲ್ಲ, ಕೋಲಾರ ಜಿಲ್ಲೆಯ ಮತ್ತು ರಾಜ್ಯದ ಹಲವಾರು ಗ್ರಾಮ ಪಂಚಾಯತಿಗಳಲ್ಲಿ ಹಲವಾರು ರೀತಿಯ ಹಗರಣಗಳು ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿನ ಮೇಲಧಿಕಾರಿಗಳು ಇ ಒ ಆಗಿರ್ಬೋದು, ಸಿ ಇ ಒ ಆಗಿರ್ಬೋದು, ಮತ್ತೆ ಡಿ ಸಿ ಆಗಿರ್ಬೋದು, ನಮ್ಮ ಜಿಲ್ಲಾ ಜಿಲ್ಲೆಯ ಅಥವಾ ರಾಜ್ಯದ ಎಲ್ಲ ಕಡೆಯ ಅಧಿಕಾರಿಗಳು ಏನು ಇವತ್ತು ಮೇಲಧಿಕಾರಿಗಳಿದ್ದಾರೆ, ಅವರು ಒಂದು ರೀತಿ ನಮ್ಮ ಕೆಳಗಡೆ ಇರುವಂಥ ಅಧಿಕಾರಿಗಳು ಯಾವ ರೀತಿ ಆದರೂ ಕರ್ತವ್ಯ ವಹಿಸಲಿ, ಅವರೇನು ದಿನ ಪ್ರೆಸೆನ್ಸ್ ಇದ್ರೆ ಸಾಕು ಅನ್ನೋ ಒಂದು ರೀತಿಯಲ್ಲಿ ವರ್ತಿಸ್ತಾರೆ. ಆದರೆ ಅವರೇನು ಇವತ್ತು ಪಿ ಡಿ ಒ ಅವರು ಒಂದೇನಲ್ಲಿ ಪಿ ಡಿ ಒ ಸೇರಿದಂಗೆ ಹಲವಾರು, ಯಾಕಂದರೆ ನಾವು ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಪರಿಶೀಲನೆ ಮಾಡೋಕ್ಕೆ ಹೋಗಿಲ್ಲ. ನಮಗೆ ಕಂಡು ಬಂದಂಥ ಒಂದೇನಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಭಾನುವಾರನೇ ನೇರ ನೇರವಾಗಿ ಏನು ಕಚೇರಿಯನ್ನು ಓಪನ್ ಮಾಡಿ ಈ ಸ್ವತ್ತುಗಳನ್ನು ಮಾಡ್ತಾ ಇರುವಂಥದ್ದು. ಮತ್ತು ಅಲ್ಲಿ ಕೇಳಿದ್ದಕ್ಕೆ ಇಲ್ಲ, ನಮಗೆ ಪ್ರೆಷರ್ ಇದೆ, ವರ್ಕ್ ಪ್ರೆಷರ್ ಇದೆ, ಅದಕ್ಕೆ ನಮಗೆ ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳಿದರು. ಆದರೆ ಈ ಅರ್ಜಿಯಲ್ಲಿ ಯಾವುದೇ ರೀತಿ ಆ ರೀತಿ ನಾವು ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಅವರು ಹೇಳಿದರು, ಲೈವಲ್ಲೇ ಇದೆ, ಅವರು ಹೇಳಿದರು ಸಿ ಒ ಕಡೆಯಿಂದ ಯಾವುದೇ ಒಂದು ಆದೇಶ ಭಾನುವಾರ ಕಚೇರಿಯನ್ನು ತೆರಳುವಂಥ ಆದೇಶ ಹೋಗಿಲ್ಲ ಅಂತ ಹೇಳಿದರು. ಸೊ ಇದು ನಮಗೆ ಇಲ್ಲಿಗೆ ಸ್ಪಷ್ಟವಾಗಿದೆ, ಅಂದರೆ ಅವರು ಯಾವ ರೀತಿ ಕೆಲಸ ಮಾಡೋಕ್ಕೆ ಅಲ್ಲಿ ಅನುಮತಿ ಸಿಕ್ತು ಅಂತ. ಈಗ ನಾವು ಇ ಒ ಅವ್ರ ಹತ್ರ ಹೋಗಿ ಅದು ಏನಾಗಿದೆ, ಇದ್ರ ಮೇಲೆ ಏನು ಕ್ರಮ ವಹಿಸ್ತಿದ್ದೀರಾ ನೀವು ಅಂತ ಕೇಳ್ತೀವಿ. ಅಲ್ಲಿವರೆಗೂ ನಮ್ಮ ಲೈವನ್ನು ಎಲ್ಲರೂ ನೋಡ್ತಾ ಇರುವಂಥ ಎಲ್ಲ ವೀಕ್ಷಕರು ಶೇರ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ನಮ್ಮ ಜೊತೆ ನೀವು ಪಕ್ಷದ ಸದಸ್ಯತ್ವ ಪಡ್ಕೊಂಡು ಇಂತಹ ಅಕ್ರಮಗಳಿಗೆ ಕಡಿವಾಣ ಹಾಕೋಕ್ಕೆ ಮತ್ತು ನಮ್ಮ ಒಂದು ತೆರಿಗೆ ಹಣ ಯಾವುದೇ ರೀತಿಯ ಫೋಲ್ ಆಗದೆ ತಡೆಯೋದಕ್ಕೆ ನೀವು ನಮ್ಮ ಜೊತೆ KRS ಪಕ್ಷಕ್ಕೆ ಸೇರ್ಪಡೆಯಾಗಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಏನಾದರೂ ಮಾತಾಡಿ. ನಮಸ್ಕಾರ.